ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. ಒಂದು ಉತ್ತಮ ದಿನಚರಿ ಅತ್ಯಗತ್ಯ ಅನ್ನೋದನ್ನು ಪದೇ ಪದೇ ಹೇಳ್ತಾ ಬಂದಿದ್ದೀನಿ. ಅದು ಬೆಳಗ್ಗಿನ ಹೊತ್ತಿನ ದಿನಚರಿಯಂತೂ ಇಡೀ ದಿನವನ್ನೇ ನಿರ್ಧರಿಸಿಬಿಡುತ್ತೆ. ಬಹಳ ಜನ ಏನಂದ್ಕೋತೀವಿ ನಾವು, ವಿಶೇಷವಾಗಿ ಮಹಿಳೆಯರು, ಆಫೀಸ್ಗೆ ಹೋಗೋರಿಗೆ ಮಾಡಬೇಕು, ಮನೇಲಿ ಮಕ್ಕಳಿಗೆ ಮಾಡಬೇಕು, ವಯಸ್ಸಾದ ಅತ್ತೆ ಮಾವ ಇದ್ದರೆ ಅವ್ರನ್ನ ನೋಡ್ಕೊಳ್ಬೇಕು, ನಾವು ಹೇಗೆ ನಮ್ಮನ್ನು ಫೋಕಸ್ ಮಾಡ್ಕೊಳ್ಳೋಕ್ಕಾಗುತ್ತೆ, ನಾವು ಹೇಗೆ ಉತ್ತಮ ದಿನಚರಿಯನ್ನು ಹೊಂದೋದಕ್ಕಾಗುತ್ತೆ, ಹೀಗೆ ಹೇಳುವುದರ ಮೂಲಕ ಒಂದು ರೀತಿಯ ಎಕ್ಸ್ಕ್ಯೂಸನ್ನು ನಾವು ಬಯಸ್ತಾ ಇರ್ತೀವಿ. ಆದರೆ ಒಂದು ಶಿಸ್ತಿನ ದಿನಚರಿ ಇದ್ದಾಗ ಮಾತ್ರವೇ ಜೀವನ ಕೂಡ ಅತ್ಯಂತ ಶಿಸ್ತಿನಿಂದ ಇರುತ್ತೆ. ಶಿಸ್ತಿನ ದಿನಚರಿ ಎಷ್ಟು ಮುಖ್ಯ ಅಂತ ಹೇಳೋದಲ್ಲ, ಹಾಗೆ ಬದುಕಿ ತೋರಿಸಿದವರು ಶೋಭಾ. ಹಾಗಾಗಿ ನಾನು ಶೋಭಾ ನೋಡಿದಾಗ ಫಸ್ಟ್ ಅನಿಸಿದ್ದೆ, ಎಷ್ಟು ಶಿಸ್ತಿನ ದಿನಚರಿಯಪ್ಪ ಇವರದ್ದು ಅಂತ. ಶೋಭಾ, ನನಗೆ ಶಿಸ್ತಿನ ದಿನಚರಿ ಬಗ್ಗೆ ತುಂಬ ವಿವರವಾದ ಮಾಹಿತಿ ಬೇಕು.
ಅದು ಸುಧಾ, ನೀನು ಹೇಳೋದು ನಿನ್ನ ಅಭಿಮಾನ ಮತ್ತು ನನ್ನ ಮೇಲಿಟ್ಟ ಪ್ರೀತಿ ಮತ್ತು ಸ್ನೇಹದಿಂದಾಗಿ. ನಾನು ಶಿಸ್ತು ಅಂದರೆ ಅದನ್ನು ಯಾವುದೇ ಒಂದು ಅಂಕೆಗೆ ಒಳಪಡಿಸಿದ್ದು ಅಂತ ಹಾಗೆ ಅಂದ್ಕೊಂಡಿಲ್ಲ. ಮೊದಲಿಗೆ ಬದುಕಿಗೆ ಒಂದು ಗುರಿ, ಆ ಗುರಿಗೆ ಪೂರಕವಾಗಿ ದಿನಚರಿ.
ಬದುಕಿಗೊಂದು ಗುರಿ, ಗುರಿಗೆ ಪೂರಕವಾಗಿ ದಿನಚರಿ.
ಗುರಿ ಹಾಗೆ ದಿನಚರಿ. ಯಾಕಂದರೆ ನಾನು ಏನನ್ನೋ ಹೊಂದಬೇಕು ಅಂತ ಹೊರಟಾಗ ಅದಕ್ಕೆ ಪೂರಕವಾಗಿ ನನ್ನ ಪೂರ ವ್ಯಕ್ತಿತ್ವದ ಎಲ್ಲ ಆಗು ಹೋಗುಗಳು ಅದರಡಿಯಲ್ಲಿ ಬರಬೇಕು.
ಸಿದ್ಧತೆ ಇದ್ದಂಗೆ.
ಸಿದ್ಧತೆ ಇದ್ದ ಹಾಗೆ. ಯಾಕಂದರೆ ನಾನು ಇಲ್ಲಿಂದ ಮೊದಲು ಇದು ತುಂಬ ಸಲ ಈ ಉದಾಹರಣೆಯನ್ನು ಕೊಟ್ಟೆ. ನಾನು ಎಲ್ಲಿಗೋ ಹೋಗಕ್ಕೆ ಬಯಸ್ತೀನಿ, ಆದರೆ ಅದರ ವಿರುದ್ಧ ದಿಕ್ಕಿನ ಬಸ್ ಹತ್ತು ಬಿಡ್ತೀನಿ, ತಲುಪಕ್ಕಾಗಲ್ಲ.
ಹಾಗೆ.
ಹಾಗೆ ನನ್ನ ರೀತಿ ನೀತಿ ನಡವಳಿಕೆ ವಿಚಾರ ಮಾಡುವ ಕ್ರಮ ಎಲ್ಲವೂ ನಾನು ಹೊಂದುವ ಗುರಿಗೆ ಪೂರಕವಾಗಿಯೇ ಇರಬೇಕು.
ಹ್ಮ್
ಹಾಗಿದ್ದಾಗ ನನ್ನ ದಿನಚರಿಯು ಅದಕ್ಕೆ ಪೂರ್ವ ಸಿದ್ಧತೆಯ ರೀತಿಯಲ್ಲಿಯೇ ಇರಬೇಕು.
ಹ್ಮ್
ಅಲ್ಲಿ ದಿನಚರಿ ಇವತ್ತು ನಾನು ಏನು ಮಾಡಬೇಕು ಅಂತ ಅಂದ್ಕೋತೀನೋ ಅದರಲ್ಲಿ ಪ್ರಾಧಾನ್ಯತೆ ಯಾವುದಕ್ಕಿದೆ ಅಂತ.
ಹ್ಮ್ ಹ್ಮ್
ಈಗ ನಾನು ಅಭ್ಯಾಸ ಮಾಡುವ ಪದ್ಧತಿ ಯಾವುದಿದೆ ಅಲ್ಲಿ ಬೆಳಗಿನ 1 ಗಂಟೆಯ ಧ್ಯಾನ, ಸಾಯಂಕಾಲ ಅರ್ಧ ಗಂಟೆಯ ಶುದ್ಧೀಕರಣ ಮತ್ತು ಪ್ರಾರ್ಥನೆ ಅನ್ನೋದು ಮುಖ್ಯವಾದದ್ದು.
ಹ್ಮ್
ಅದರ ಜೊತೆಯಲ್ಲಿ ಸತ್ಸಂಗ ಮತ್ತು ನಮ್ಮ ಗುರು ಮಹಾರಾಜರ ಸಾಹಿತ್ಯದ ಅಭ್ಯಾಸ.
ಹ್ಮ್
ಇವೆಲ್ಲವೂ ಒಳಗೊಂಡಿರುವ ದಿನಚರಿಯಲ್ಲಿ ಯಾವುದು ಪ್ರಾಮುಖ್ಯವಾಗಿ ನಿಲ್ಲುತ್ತೆ ಅಂದರೆ ನನ್ನ ಗುರಿಗೆ ಸೇರಿಸುವ ಈ ಅಭ್ಯಾಸ ಕ್ರಮಗಳು ಮುಖ್ಯವಾದದ್ದು.
ಮುಖ್ಯವಾದ.
ಅದಕ್ಕೆ ಸಮಯವನ್ನು ಪ್ರತಿದಿನದಲ್ಲಿ ತೆಗೆದಿಟ್ಕೊಂಡು ಉಳಿದ ಸಮಯದಲ್ಲಿ ನಾನು ಮಾಡಬೇಕಾದ್ದು ಏನಿದೆ ಅನ್ನೋದು ನನ್ನ ಮನಸ್ಸಿಗೆ ಖಾತ್ರಿಯಾಗಬೇಕು.
ಹ್ಮ್ ಹ್ಮ್
ನಾನೇ ಅದಕ್ಕೆ ಮಹತ್ವ ಕೊಟ್ಟಿಲ್ಲ ಅಂದರೆ ನನ್ನ ಪ್ರತಿದಿನದ ನಡಾವಳಿಯಲ್ಲಿ ಅದು ಸೇರ್ಕೊಳ್ಳಲ್ಲ.
ಹ್ಮ್ ಹ್ಮ್ ಓಕೆ.
ನಾನು ಬಾಯಲ್ಲಿ ಹೇಳ್ತೀನಿ ನನಗಿದು ಅತಿ ಮುಖ್ಯವಾದದ್ದು, ನಾನು ಮಾಡಲೇಬೇಕು.
ಅಂತ. ಆದರೆ ನನ್ನ ಮನಸ್ಸಲ್ಲಿ ಅದು ಅಚ್ಚೊತ್ತಿರಲ್ಲ.
ಓಹೋ.
ನಮ್ಮ ಹೃದಯದಲ್ಲಿ ಯಾವುದು ಅಚ್ಚೊತ್ಕೊಂತು ಪ್ರಾಮುಖ್ಯವಾಗಿ, ಅಂದರೆ ನನ್ನ ಲೀಸ್ಟ್ನಲ್ಲಿ ಮೊದಲಿಗೆ ಅದು ಯಾವುದು ಬಂತು ಅದು ತನಗೆ ತಾನೇ ನನ್ನಿಂದ ಅನುಸರಿಸಲ್ಪಡುತ್ತೆ. ನನಗೆ ಅಂತಲ್ಲ, ಇದು ಎಲ್ರಿಗೂ. ನೀನು ಉದಾಹರಣೆ ಕೊಡುವಾಗ ವಾಕಿಂಗ್ ಹೋಗೋಕ್ಕೆ ಸಮಯ ಇರಲ್ಲ, ಅಧ್ಯಯನಕ್ಕೆ ಸಮಯ ಇರಲ್ಲ, ನನಗೇನೋ ಬರಿಬೇಕಾಗಿತ್ತು ಸಮಯ ಇರಲ್ಲ. ಇವೆಲ್ಲ ಯಾಕೆ ಸಮಯ ಇರಲ್ಲ ಅಂದರೆ, ದಿನದಲ್ಲಿ ನನಗೆ ನಿದ್ದೆ ಎಲ್ಲವೂ ಆದಮೇಲೆ ಉಳಿಯುವ 10 ತಾಸು, 8 ತಾಸು, 6 ಯಾರಿಗೆ ಎಷ್ಟು ಸಿಗುತ್ತೋ ಅಷ್ಟರಲ್ಲಿ ಪ್ರಾಮುಖ್ಯತೆಯನ್ನು ಯಾವುದು ಪಡೆದಿದೆಯೋ ಅದು ಘಟಿಸಲ್ಪಡುತ್ತೆ ನನ್ನಿಂದ.
ಓಕೆ
ಪ್ರಾಮುಖ್ಯತೆಯನ್ನೇ ಪಡೆದಿಲ್ಲ ಅಂದರೆ ನನ್ನ ಬರವಣಿಗೆ ನನಗೆ ಪ್ರಮುಖವಾದದ್ದಲ್ಲ ಅನ್ನೋದು ಒಳಗಡೆ ಇದ್ದು, ಮಾತಾಡುವಾಗ ನಾನು ತುಂಬ ಬರಿಬೇಕು ಅನ್ಕೋತೀನಿ, ಅಥವಾ ನಾನು ತುಂಬ ಓದಬೇಕು ಅನ್ಕೋತೀನಿ, ನಾನು ಇದು ಈಗ ಈ ಪುಸ್ತಕನ ಓದಿ ಇಷ್ಟು ದಿನದಲ್ಲಿ ಮುಗಿಸ್ಬೇಕು ಅನ್ಕೋತೀನಿ. ಇವೆಲ್ಲವೂ ಬರೀ ಬಾಯಿ ಮಾತಾಗದೆ ನನ್ನ ಹೃದಯದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಾಗ ನಡೆಸಲ್ಪಡುತ್ತೆ. ಇಲ್ಲ ಅಂದರೆ ಹೀಗೆ ಸಮಯವಿಲ್ಲ ಅಂತಾಗತ್ತೆ. ಹಾಗಾದರೆ ಎಲ್ಲರಿಗಿದ್ದದ್ದು ಅಷ್ಟೇ ತಾಸಲ್ವಾ? ಯಾಕೆ ಒಬ್ಬರಿಂದ ಅದು ಮಾಡಲ್ಪಡುತ್ತೆ, ಇನ್ನೊಬ್ಬರಿಂದ ಮಾಡಲ್ಪಡಲ್ಲ ಅಂದರೆ ಅವರ ಬದುಕಿನಲ್ಲಿ ಅದು ಪ್ರಮುಖವಾದದ್ದಲ್ಲ.
ಓಕೆ, ನನಗೆ ಹೀಗನ್ಸುತ್ತೆ ಶೋಭಾ, ಈ ಒಂದು ದಿನಚರಿಯನ್ನ ನಾವು ನಿರ್ಧರಿಸಿಕೊಳ್ಳುವಾಗ ಯಾವುದು ನನಗೆ ಮುಖ್ಯ ಅನ್ನೋದನ್ನು ನಾವೇ ಗುರುತಿಸ್ಕೋಬೇಕು.
ಹ್ಮ್ ಹ್ಮ್ ಹೌದು
ಉದಾಹರಣೆಗೆ ನನಗೆ ಆರೋಗ್ಯ ಮುಖ್ಯ ಅಂತ ಆದರೆ, ನನಗೆ ನೆಮ್ಮದಿ ಮುಖ್ಯ ಅಂತ ಆದರೆ, ನನಗೆ ಸಂತೋಷ ಮುಖ್ಯ ಅಂತ ಆದರೆ, ಅಥವಾ ನನಗೆ ನನ್ನ ಹವ್ಯಾಸಗಳು ಮುಖ್ಯ ಅಂತ ಆದರೆ, ನಾನು ಅದಕ್ಕೆ ತಕ್ಕ ಹಾಗೆ ಒಂದು ಸಮಯವನ್ನು ನಿಗದಿಪಡಿಸಬೇಕು.
ಹೌದು ಹೌದು ಹೌದು
ಮುಖ್ಯವಾಗಿ ನಮ್ಮ ಒಳಗೇನೆ ನಮಗೆ ಗೊತ್ತಾಗಬೇಕು ನನಗೆ ಯಾವುದು ಮುಖ್ಯ, ನನಗೇನು ಬೇಕಾಗಿದೆ ಅಂತ.
ಹೌದು ಹೌದು
ನಾವೇನು ಅನ್ಕೊಂಡ್ಬಿಡ್ತೀವಿ, ಶಿಸ್ತಿನ ದಿನಚರಿ ಅಂದಾಗ ಇತ್ತೀಚೆಗಂತೂ ಎಷ್ಟೊಂದು ಆ್ಯಪ್ಗಳು ಬಂದಿದೆ, ಎಷ್ಟೊಂದು ಹೊಸ ತಂತ್ರಜ್ಞಾನ ಬಂದಿದೆ, ನೋಟ್ಬುಕ್ಗಳಲ್ಲಿ ಇಷ್ಟು ಮಾಡ್ಕೊಳ್ಳಿ, ಈ ಥರ ಲಿಸ್ಟ್ ಮಾಡ್ಕೊಳ್ಳಿ, ಹೀಗೆ ಮಾಡಿ ಹೀಗೆ ಮಾಡಿ ಹಾಗೆ ಮಾಡಬೇಡಿ, ಈ ಥರದ್ದೊಂದು ಕೊಡ್ತಾರೆ.
ಹೌದು
ಆದರೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ನಮ್ಮೊಳಗೆ ಗೊತ್ತಾಗೋದು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ.
ಹೌದು. ಯಾಕಂದ್ರೆ ಶಿಸ್ತು ಅಂದಾಗೆಲ್ಲ ಸುಧಾ, ನನಗೆ ಹೊರಗಿನ ಶಿಸ್ತಿನ ಕಡೆ ಗಮನ ಹೋಗ್ತಾ ಇಲ್ಲ, ನನ್ನೊಳಗೆ ಒಂದು ಶಿಸ್ತು ಮೂಡಬೇಕಾಗಿದೆ. ಯಾವ ಶಿಸ್ತು? ಯೋಚನಾ ಕ್ರಮದಲ್ಲಿ ಶಿಸ್ತು. ನಮಗೆ ಕೊಡಲ್ಪಟ್ಟದ್ದು ಯಾವುದು ಹುಟ್ಟಿನಿಂದ ಅಂದರೆ ಒಂದು ಕಾಲ, ಇನ್ನೊಂದು ಚಿಂತನೆ, ಇವೆರಡೇ ನಂದಾಗಿ, ಉಳಿದು ಯಾವುದು ನಂದಾಗಿಲ್ಲ. ಪರಿಸರದಿಂದ ಪ್ರಭಾವಿಸಲ್ಪಡುತ್ತೆ, ಪರಿಸರದಿಂದ ಕೊಡಲ್ಪಡುತ್ತೆ, ಮನೆಯ ಸದಸ್ಯರಿಂದ ಕೊಡಲ್ಪಡುತ್ತೆ, ಎಲ್ಲವೂ ಕೊಡಲ್ಪಟ್ಟದ್ದು. ನನ್ನೊಳಗೆ ನಾನು ತೆಗೆದುಕೊಂಡು ಬಂದದ್ದು ಚಿಂತನೆಯ ಕ್ರಮ ಮತ್ತು ಸಮಯ. ನನ್ನ ಕಾಲಾವಧಿ ಇಷ್ಟಿದೆ ಅಂತಾದರೆ ಆ ಕಾಲಾವಧಿಯಲ್ಲಿ ನಾನು ಹೊಂದಬೇಕಾದದ್ದು ಯಾವುದು? ನೀನು ಹೇಳಿದಾಗೆ ಅದಕ್ಕೆ ನಾನು ಒಂದು ಮಹತ್ವದ ಸ್ಥಾನವನ್ನು ಕೊಟ್ಟು ಅದಕ್ಕೆ ಅನುಗುಣವಾಗಿ ಒಳಗಡೆಯ ಅಂತರಂಗದ ಶಿಸ್ತನ್ನ ಸರಿಯಾಗಿ ಜೋಡಿಸ್ಕೊಂಡ್ರೆ ಅದು ತನಗೆ ತಾನೇ ಹೊರಗಿನ ಶಿಸ್ತನ್ನ ತೆಗೆದುಕೊಂಡು ಬರುತ್ತೆ ಅಲ್ವಾ?
ಕರೆಕ್ಟ್ ಹೇಳಿದೆ. ಈಗ ವಾಕಿಂಗ್ ಮಾಡೋದು ನನ್ನ ಮುಖ್ಯ ಅಂತ ಆದ್ರೆ ವಾಕಿಂಗಿಗೆ ಟೈಮ್ ಇಡೋದು ದೊಡ್ಡ ಕೆಲಸವೇ ಅಲ್ಲ.
ಹೌದು,
ಅಂದ್ರೆ ಇಂಪಾರ್ಟೆಂಟು, ಅರ್ಜೆನ್ಸಿ ಎಲ್ಲವೂ ಆದಾಗ ಅದನ್ನ ಮಾಡ್ತೀವಲ್ಲ ನಾವು.
ಹೌದು.
ಅದೀಗ ಅರ್ಜೆಂಟ್ ಅಲ್ಲ ಅಂತ ಗೊತ್ತಿದೆ, ಹಾಗಾಗಿ ಅದು ಇಂಪಾರ್ಟೆಂಟೇ ಅಲ್ಲ.
ಅಲ್ಲ. ಯಾಕಂದ್ರೆ ನಾನು ಉಳಿದೆಲ್ಲಕ್ಕೂ ನೆಪಗಳನ್ನ ಹುಡುಕ್ತೀನಿ. ಒಮ್ಮೆ ನನ್ನ ಅಂತರಂಗದ ಶಿಸ್ತೇ ನನಗೆ ನೆಮ್ಮದಿ, ಸುಖ ಮತ್ತು ನನ್ನೊಳಗೆ ಉಂಟಾಗಬೇಕಾದ ಶಾಂತಿಯೋ, ಅದಕ್ಕೆ ಯಾವ ಹೆಸರು ಬೇಕಾದರೂ ಕೊಡಬಹುದು, ಆದರೆ ಅದು ಅವರೊಳಗಿನ ಅನುಭೂತಿ, ಅನುಭವ ಪಡುವಂಥದ್ದು.
ಹೌದು
ಒಮ್ಮೆ ಅದು ಅರ್ಥವಾದರೆ ನಾನು ಬೆಳಗಿನ ಒಂದು ತಾಸಿನ ಧ್ಯಾನವನ್ನ ಹೇಗೂ ಬಿಡಲ್ಲ. ಯಾಕಂದ್ರೆ ನನಗೆ ಗೊತ್ತಾಗಿದೆ ಅದು ನನ್ನ ಅಂತರಂಗಕ್ಕೆ ಎಷ್ಟು ಅಗತ್ಯವಾದದ್ದು ಅಂತ.
ಹೌದು, ಇದು ಎಲ್ಲದಕ್ಕೂ ಅನ್ವಯಿಸುತ್ತೆ.
ಎಲ್ಲದಕ್ಕೂ ಅನ್ವಯಿಸುತ್ತೆ.
ಅದು ವಾಕಿಂಗಿಗೆ ಇರಬಹುದು, ಯೋಗಕ್ಕೆ ಇರಬಹುದು, ಒಳ್ಳೆಯ ಮನೆಯಲ್ಲಿಯೇ ಮಾಡುವ ಊಟಕ್ಕೆ ಇರಬಹುದು, ಒಳ್ಳೆ ಬಟ್ಟೆ ತುಟ್ಕೊಳ್ಳೋದಕ್ಕೂ ಇರಬಹುದು.
ಇರಬಹುದು, ಇರಬಹುದು. ಯಾವುದರಿಂದ ನನ್ನೊಳಗಡೆ ಶಾಂತಿಯೋ, ಸುಖವೋ, ನೆಮ್ಮದಿಯೋ, ತೃಪ್ತಿಯೋ ಉಂಟಾಗುತ್ತೋ, ಅಥವಾ ನಾವು ಹೆಚ್ಚು ಸಲ ನಾವು ಮಾತಾಡುವ ಭಾವಶುದ್ಧಿಯೋ ಯಾವುದು ಉಂಟಾಗುತ್ತೋ, ಅದು ನನಗೆ ಹಿತವನ್ನು ಉಂಟು ಮಾಡುತ್ತೋ ಅದನ್ನು ನಾನು ನನ್ನ ಲೀಸ್ಟಿನ ಮೊದಲನೆಯ ಜಾಗದಲ್ಲಿ ಇಟ್ಕೋತೀನಿ.
ಓಕೆ.
ಅದಕ್ಕೆ ಅನುಗುಣವಾಗಿ ಉಳಿದದ್ದನ್ನು ಹೊಂದಿಸ್ಕೋತೀನಿ.
ಹ್ಮ್
ಆ ಶಿಸ್ತು, ಅಂತರಂಗದ ಶಿಸ್ತು ಒಮ್ಮೆ ಮೂಡಿದ್ರೆ ಉಳಿದೆಲ್ಲವೂ ತನಗೆ ತಾನೇ ಅದರ ಜಾಗದಲ್ಲಿ ಬಂದ್ಬಿಡುತ್ತೆ.
ಹ್ಮ್
ಯಾವುದೇ ಕಾರಣಕ್ಕೂ ನಾನು ನನಗೆ ಪ್ರಾಮುಖ್ಯವೆನಿಸಿದ್ದನ್ನು ಬಿಡಲ್ಲ.
ಹ್ಮ್
ಈಗ ನಾವು ಮಾತಾಡುವಾಗ ಅಂತೀವಿ, ಅವ್ರಿಗೆ ಆ ಚಟ ಇದೆ, ಅವರೆಲ್ಲಿ ಬಿಡ್ತಾರೆ ಅಂತ.
ಹ್ಮ್
ಆ ಚಟ ಅಭ್ಯಾಸಕ್ಕೂ ಅನ್ವಯಿಸುತ್ತೆ. ಒಮ್ಮೆ ಮನಸ್ಸಿಗೆ ಅಭ್ಯಾಸವಾದರೆ ಅದು ಅದನ್ನು ಬಿಟ್ಕೊಡೋದಿಲ್ಲ.
ಹೌದು ಹೌದು ಹೌದು.
ಯಾವುದೋ ಈಗ ನಾವು ಎಷ್ಟೊಂದು ಲೇಖಕರು, ಕವಿಗಳದ್ದು ಕೇಳ್ತೀವಿ, ಮಧ್ಯರಾತ್ರಿಯಲ್ಲಿ ಎದ್ದು ಬರೆದವರಿದ್ದಾರೆ. ಒಬ್ಬರು ನಾನು ಸಂದರ್ಶನ ಮಾಡುವಾಗ ಹೇಳಿದ್ರು, ನಾನು ರಾತ್ರಿ 10 ಗಂಟೆ ಮೇಲೆ ಕೂತ್ಕೋತೀನಿ, ಯಾಕೆಂದರೆ ಮನೆ ಕೆಲಸ ಎಲ್ಲ ಮುಗಿಸಿ ನನಗೆ ಬಿಡುವು ಸಿಗೋದು ಆವಾಗ, ಮತ್ತು ಮನೆ ಶಾಂತವಾಗೋದು ಆವಾಗ, ಎಲ್ಲ ಗಲಾಟೆಗಳು ಮುಗಿದು. ಅವರ ಕೃತಿಗಳನ್ನು ಓದಿದಾಗ ಒಬ್ಬ ಇಷ್ಟು ದೊಡ್ಡ ಕೃತಿ ಒಬ್ಬ ಗೃಹಿಣಿಯಾಗಿ ಎಲ್ಲವನ್ನೂ ನಿಭಾಯಿಸ್ಕೊಂಡು ಹೇಗೆ ಬರೆದ್ರು ಅಂದ್ರೆ ಅವರಿಗೆ ಅದು ಪ್ರಾಮುಖ್ಯವಾಗಿತ್ತು, ಅವರಿಗೆ ಅದು ಮುಖ್ಯ ಅನ್ನಿಸ್ಬೇಕು.
ಹ್ಮ್.
ಏ ಹೋಗ್ಲಿ ಬಿಡು ಅಂದ್ಕೊಂಡ್ರೆ ಯಾವ ಕೆಲಸಕ್ಕೂ ನಮ್ಮಲ್ಲಿ ಸಮಯ ಇರಲ್ಲ ಅಲ್ವಾ?
ಈಗ ಹೇಳಿದಾಗ ನನಗೆ ತುಂಬ ಇದನ್ನಿಸ್ತು. ನಾವು bharavase YouTube ಚಾನಲಲ್ಲಿ ನಮ್ಮ ಪರಸ್ಪರ ಸಂಬಂಧಗಳು ತುಂಬ ಚೆನ್ನಾಗಿರ್ಬೇಕು ಅನ್ನೋದನ್ನು ಬಹಳ ಫೋಕಸ್ ಮಾಡ್ತಾ ಇದ್ವಿ. ಅಷ್ಟೇ ಅಲ್ಲ, ನನಗೆ ಬರ್ತಿರೋ ಬಹಳ ಫೋನ್ ಕಾಲ್ಸಲ್ಲಿ ನನಗೆ ಎದ್ದು ಕಂಡು ಬಂದಂಥ ಅಂಶ ಪರಸ್ಪರ ಸಂಬಂಧಗಳಲ್ಲಿ ಆಗ್ತಾ ಇರುವಂಥ ತೊಂದರೆ. ನನಗೆ ಪರಸ್ಪರ ಸಂಬಂಧ ಮುಖ್ಯ ಅಂತ ಅನ್ನಿಸಿದ್ರೆ, ನನಗೆ ಅದು ಆದ್ಯತೆ ಅಂತ ಅನ್ನಿಸಿದ್ರೆ ನಾನು ಅದಕ್ಕೆ ಟೈಮ್ ಕೊಡ್ತೀನಿ ಅಲ್ವಾ ಶೋಭಾ?
ಹೌದು, ಕೊಟ್ಟೆ ಕೊಡ್ತೀವಿ. ಯಾಕಂದ್ರೆ ಒಮ್ಮೆ ನಾನು ಮತ್ತೆ ಅಂತರಂಗದ ಶಿಸ್ತಿಗೆ ಬರ್ತೀನಿ. ಅಂತರಂಗದ ಶಿಸ್ತಿಗೆ ನಾನು ಬದ್ಧಳಾದರೆ ನಾನು ಹೊಂದಬೇಕಾದ ಗುರಿಗೆ ಪೂರಕವಾಗಿಯೇ ನನ್ನ ಚಿಂತನೆ ಮತ್ತು ಸಮಯ ಎರಡು ಹೊಂದ್ಕೊಳ್ಳುತ್ತೆ.
ಹೌದು,
ಒಮ್ಮೆ ಆ ಶಿಸ್ತು ಅಭ್ಯಾಸವಾದರೆ, ಈಗ ಬಾಂಧವ್ಯದ ವಿಷಯಕ್ಕೆ ಬಂದರೆ, ಅಂತರಂಗದ ಸಂಬಂಧದ ವಿಷಯಕ್ಕೆ ಬಂದರೆ, ಅದು ಕೆಡೋದು ಯಾವಾಗ ಅಂದರೆ ಆ ಕುರಿತಾಗಿ ನನ್ನಲ್ಲಿ ಬೇರೆ ರೀತಿಯ ವಿಚಾರಕ್ರಮ ನಡೆದಾಗ.
ಕರೆಕ್ಟ್ ನನಗೆ ಉದಾಹರಣೆಗೆ ಇವಾಗ ಎಷ್ಟಾಗೋಗಿದೆ, ಅಕ್ಕ ತಂಗಿರ ಮನೆಗೆ ಹೋಗೋಕ್ಕೆ ಬಿಡುವಿಲ್ಲ, ಅಥವಾ ಸಮಯವೇ ಇಲ್ಲ, ಅಣ್ಣ ತಮ್ಮಂದ್ರು ಇಲ್ಲ, ಸಮಯ ಇಲ್ಲ, ತಂದೆ ಮಕ್ಕಳು ಭೇಟಿಯಾಗೋಕ್ಕೆ ಸಮಯ ಇಲ್ಲ ಅಂದ್ರೆ ನಮ್ಗೆ ಇದು ಆದ್ಯತೆ ಅಂತ ಆಗ್ಲಿಲ್ಲ.
ಅಲ್ವಾ? ಹೌದು, ಆದ್ಯತೆಯ ಜೊತೆಗೆ ನನಗೆ ಈ ಭೇಟಿಯಾಗುವುದಕ್ಕಿಂತ, ಅಂದರೆ ಪರಸ್ಪರ ಮುಖತಃ ಭೇಟಿಯಾಗುವುದಕ್ಕಿಂತ ಆ ಕುರಿತಾಗಿ ನನ್ನಲ್ಲಿ ಒಂದು ಸ್ನೇಹವೋ ಪ್ರೀತಿಯೋ ಭಾವನೆ ನನ್ನ ಚಿಂತನ ಕ್ರಮದಲ್ಲಿರಬೇಕು ಅನಿಸುತ್ತೆ.
ಹ್ಮ್ ಹ್ಮ್
ನಾನು ನನ್ನ ಸ್ನೇಹಿತೆಯನ್ನು ಭೇಟಿಯಾಗದೆ ಎಷ್ಟೋ ವರ್ಷಗಳು ಕಳೆದು ಹೋಗ್ಬಿಡ್ಬೋದು, ಆದರೆ ಭೇಟಿಯಾದಾಗ ಅದೇ ಪ್ರೀತಿ ಇರುತ್ತೆ.
ಹ್ಮ್ ಹೌದು.
ಯಾಕಂದರೆ ನನ್ನ ಚಿಂತನೆಯಲ್ಲಿ ಸ್ನೇಹಿತೆಯ ಕುರಿತಾಗಿ ಒಂದು ಶುಭ ಭಾವನೆಯೋ ಮೃದು ಭಾವನೆಯೋ ಪ್ರೀತಿಯ ಭಾವನೆಯೋ ಕಾಪಿಡಲ್ಪಟ್ಟಿದೆ.
ಹ್ಮ್ ಹ್ಮ್ ಅದು ಇರ್ಬೇಕು. ಹ್ಮ್
ಅಂದರೆ ಚಿಂತನೆಯ ಕ್ರಮದಲ್ಲಿ ಬರುವ ಶಿಸ್ತು ನನ್ನ ಸಮಯದ ಹೊಂದಾಣಿಕೆಗೆ ತುಂಬ ಪ್ರಭಾವ ಮಾಡುತ್ತೆ.
ಹ್ಮ್ ಕರೆಕ್ಟ್, ಹೌದು.
ನಮ್ಮ ಚಿಂತನೆಯಲ್ಲಿ, ನಮ್ಮ ಯೋಚನೆಯಲ್ಲಿ ಸಂಬಂಧದ ಕುರಿತಾಗಿ ಒಂದು ಮೃದು ಧೋರಣೆಯೋ ಪ್ರೇಮ ಭಾವವೋ ಪ್ರೀತಿ ಭಾವವೋ ಬಾಂಧವ್ಯದ ಬಿಗಿತವೋ ಇದ್ದಾಗ ಅದು ತನಗ್ತಾನೇ ಕಾಪಾಡಲ್ಪಡುತ್ತೆ. ಮುಖತಃ ಭೇಟಿಗಿಂತ ನನ್ನೊಳಗೆ ಇದೆಯಲ್ಲ ಆ ಭಾವ, ಅದು ತುಂಬ ಪರಿಣಾಮ ಮಾಡುತ್ತೆ.
ಹ್ಮ್ ಹ್ಮ್ ಬಹಳ ಚೆನ್ನಾಗಿ ಹೇಳಿದ್ರಿ ಶೋಭಾ. ಅಂದ್ರೆ ನನ್ನ ಒಳಗಿನ ಆಲೋಚನಾ ಕ್ರಮದ ಶಿಸ್ತು ಕೂಡ ಶಿಸ್ತಿನ ದಿನಚರಿಗೆ ಕಾರಣವಾಗುತ್ತೆ.
ಹೌದು, ಆಗತ್ತೆ ಆಗತ್ತೆ. ಇಲ್ಲಾಂದರೆ ನಾನು ನಮ್ಮ ಭಾಷೆಯಲ್ಲಿ ಬೇಕಾಬಿಟ್ಟಿ ವಿಚಾರ ಮಾಡ್ತೀನಿ, ಆದರೆ ನಾನು ಅಂದ್ಕೊಂಡಿರೋದು ಘಟಿಸ್ಬೇಕು, ಘಟಿಸಲ್ಲ.
ಹ್ಮ್ ಹ್ಮ್
ನಾನು ಏನು ಬೇಕಾದರೂ ತಿಂತೀನಿ, ಆರೋಗ್ಯ ಸರಿಯಾಗಿರಬೇಕು, ಇರಲ್ಲ. ಹೇಗೆ ಆರೋಗ್ಯ ಸರಿಯಾಗಿರೋದಕ್ಕೆ ಪಥ್ಯ ಬೇಕು, ಮನಸ್ಸಿಗೂ ಬೇಕು, ಚಿಂತನಾ ಕ್ರಮಕ್ಕೂ ಬೇಕು.
<laughs> ಹ್ಮ್
ಅಲ್ಲಿ ಶಿಸ್ತು ಉಂಟಾದಾಗ ಉಳಿದೆಲ್ಲ ಶಿಸ್ತುಗಳು ತನಗೆ ತಾನೇ ಉಂಟಾಗುತ್ತೆ ಅಂತ ಅನ್ಸುತ್ತೆ.
ಓಕೆ
ಇಲ್ಲಾಂದ್ರೆ ಬಾಹ್ಯದ ಶಿಸ್ತು ಕೃತಕವಾಗ್ಬಿಡುತ್ತೆ.
ಓಕೆ, ಅಂದ್ರೆ ಶಿಸ್ತಿನ ದಿನಚರಿ ಇರಬೇಕು ಅಂತ ನಾನು ಏನನ್ನೋ ಫಾಲೋ ಮಾಡಕ್ ಹೋಗೋದು ಇದು ಜಾಸ್ತಿ ದಿನ ಇರಲ್ಲ.
ಇಲ್ಲ, ಇರಲ್ಲ. ಇಲ್ಲಾಂದ್ರೆ ಕೃತಕವಾಗಿ ಬಾಹ್ಯದಲ್ಲಿ ನನಗೆ ನಾನೇ ಹೇರಿಕೊಂಡ ಶಿಸ್ತಿದೆಯಲ್ಲ, ನಾನು ಶಿಸ್ತು ಅಂತ ನಿಂಗೆ ತೋರಿಸ್ಕೊಳ್ಳೋದು ಒಂದು, ನಾನು ಶಿಸ್ತು ಅಂತ ನನಗೆ ನಾನೇ ಒಪ್ಪಿಸ್ಕೊಳ್ಳೋದು, ಅದು ಬೇರೆಯವ್ರು ಒಪ್ಪಿಸ್ಕೊಳ್ಳೋಕೆನೆ ಮತ್ತೆ. ಹಾಗೆ ನನ್ನನ್ನು ನಾನು ಒಪ್ಪಿಸ್ಕೊಳ್ಳೋದಿದೆಯಲ್ಲ, ಅದು ಬೆಳಗಿನ ವಾಕಿಂಗ್ ತಪ್ಪು ಹೋದಾಗ ನನ್ನಲ್ಲಿ ಒಂದು ಅಸಮಾಧಾನವನ್ನು ಅಥವಾ ಒಂದು ಪ್ರಕ್ಷುಬ್ಧತೆಯನ್ನು ಉಂಟು ಮಾಡುತ್ತೆ.
ಕಿರಿಕಿರಿ.
ಅದೇ ಅದು ನನ್ನ ಸಹಜ ಅಥವಾ ಸ್ವಾಭಾವಿಕ ಶಿಸ್ತಿನ ಯೋಚನಾ ಕ್ರಮದಿಂದ ಬಂದದ್ದಾದರೆ, ಈಗ ಈ ಸಮಯದಲ್ಲಿ ಈ ಕೆಲಸ ಮಾಡ್ಕೋತೀನಿ, ಸಾಯಂಕಾಲದ ಹೊತ್ತು ವಾಕಿಂಗ್ ಹೋಗ್ತೀನಿ, ಬಿಡಲ್ಲ.
ಹ್ಮ್
ಯಾಕಂದರೆ ರಾತ್ರಿ ಎಷ್ಟೊತ್ತಿನ ಮೇಲೆ ವಾಕಿಂಗ್ ಮಾಡೋರನ್ನ ನಾನು ಮಾತಾಡಿಸಿದಾಗ ಅವ್ರು ಹೇಳಿದ್ರು, ಇವತ್ತಿನ ನನ್ನ ವಾಕಿಂಗ್ ಆಗಿರಲಿಲ್ಲ, ಅದಕ್ಕೆ ಬೆಳಗ್ಗೆ ಬಂದಿಲ್ಲ, ಈಗ ಬಂದಿದ್ದೀನಿ ಅಂತ.
ಶೋಭಾ, ಏನಾದರೂ ದಿನಚರಿ ಅಂತ ಏನಾದರೂ ಬರ್ಕೊಳ್ಬೇಕಾಗುತ್ತಾ? ಸಾಮಾನ್ಯವಾಗಿ ಹೇಳ್ತಾರಲ್ಲ, ಇದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ ಬರ್ಕೊಳ್ಬೇಕು ಅಂತ, ಅಂಥದ್ರ ಅಗತ್ಯತೆ?
ನಾನೇನು ಹಾಗೆ ಬರೆದುಕೊಂಡಿಲ್ಲ ಇಲ್ಲಿವರೆಗೂ.
ಹ್ಮ್
ಆದರೆ ನನ್ನ ಗುರಿಗೆ ಪೂರಕವಾಗಿ ಪ್ರತಿದಿನ ಧ್ಯಾನವಾದ ಮೇಲೆ ನಾನು ಮಾಡಬೇಕಾದ ಕೆಲಸದ ಒಂದು ಲೀಸ್ಟ್ ನನ್ನ ತಲೆಯಲ್ಲಿ ಬರುತ್ತೆ, ಇದಾದ್ಮೇಲೆ ಹೀಗೆ ಹೀಗೆ ಅಂತ.
<laughs> ಹಾ
ಅವತ್ತು ಅದಷ್ಟು ಇಷ್ಟೊತ್ತಿನಲ್ಲಿ ನಾನು ಇದನ್ನ ಮುಗಿಸ್ಕೋತೀನಿ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಅಂಕಣ ಬರೆಯೋದಿರಬಹುದು, ಅಥವಾ ಬೇರೆ ಯಾವುದೋ ಪುಸ್ತಕದ ಕೆಲಸ ಇರಬಹುದು, ಅಥವಾ ಅದ್ರ ನಡುವೆ ನನ್ನ ಅಡುಗೆ ಕೆಲಸ ಇರಬಹುದು, ಬೇರೆ ಯಾವುದೇ ಇದ್ರೂ ಇವತ್ತು ಇಷ್ಟು ಕೆಲಸವಾಗಬೇಕು, ಅದು ತನಗೆ ತಾನೇ ಜೋಡಿಸಲ್ಪಡುತ್ತೆ.
ಹ್ಮ್ ಹ್ಮ್ ಹ್ಮ್
ಬಿಡುವಿನ ಸಮಯ ಇದ್ದಾಗ ಬರೆಯಕ್ಕೆ ಕೂತ್ಕೋತೀನಿ.
ಹ್ಮ್ ಹ್ಮ್
ಹಾಗೆ ಅದು ತನಗೆ ತಾನೇ. ನನಗೆ ಯಾಕೆ ನಾನು ಹಾಗೆ ಲೀಸ್ಟ್ ಹಾಕೋಬಾರ್ದು ಅಂತ ನನ್ನ ಊಹೆ ಅಂದರೆ, ಹಾಗೆ ಮಾಡಿಕೊಂಡಾಗ ಒತ್ತಡ ಉಂಟಾಗಬಹುದೇನೋ ಅಂತ.
ಓಕೆ ಓಕೆ
ಆದರೆ ನೀನು ಹೇಳ್ದಾಗೆ ಪ್ರಾರಂಭದಲ್ಲಿ ಹಾಗೆ ಮಾಡ್ಕೊಳ್ಳೋದು ಬೇಕಾಗಬಹುದು.
ಮಾಡ್ಕೋಬೇಕಾಗಬಹುದು. ಏನಂದರೆ ಸಾಮಾನ್ಯವಾಗಿ ನಮಗೆ ಇಷ್ಟು ಅವಧಿ ಇದೆ, ಈ ಅವಧಿಯನ್ನು ನಾವು ಹೇಗೆ ಕಳಿಬೇಕು ಅನ್ನೋದು ಗೊತ್ತಾಗಿರಲ್ಲ. ಮನಸ್ಸಿಗೆ ಆ ಇನ್ಸ್ಟ್ರಕ್ಷನ್ಸನ್ನು ನಾವು ಕೊಡದೆ ಹೋದರೆ ಆರಾಮಾಗಿದೆಯಲ್ಲ, ನಾನು ಮಾಡಬೇಕಾದ ಕೆಲಸ ಏನು ಇಲ್ವಲ್ಲ ಅಂತ ಅದು ನಿಧಾನಕ್ಕೆ ಕೆಲಸ ಮಾಡೋದನ್ನು ಅಭ್ಯಾಸ ಮಾಡ್ಕೊಂಡು ಬಿಡ್ಬೋದು. ಅದೇ ಬರೀತಾ ಹೋದಾಗ ಇವತ್ತು 5 ಕೆಲಸ ಆಗಬೇಕು, ಸರಿ ಈ 5 ಕೆಲಸಗಳು ಯಾವ್ಯಾವುದು ಅಂತ ಬರ್ಕೊಂಡು ಆ 5 ಕೆಲಸಗಳನ್ನು ಮಾಡಿ ಮುಗಿಸಿದಾಗ ಸಿಗುವ ಸಂತೋಷ ಇದೆಯಲ್ಲ, ಅದು ತುಂಬ ದೊಡ್ಡದು. ಆ ಸಂತೋಷಕ್ಕಾಗಿ ಆದರೂ ಬರೆಯೋದನ್ನು ಆರಂಭದಲ್ಲಿ ಅಭ್ಯಾಸ ಮಾಡ್ಕೊಳ್ಳಿ. ಎರಡನೆಯದು, ಹಾಗೆ ಬರೆಯೋದ್ರಿಂದ ಯಾವುದಾದ ಮೇಲೆ ಯಾವುದು, ಯಾವುದಾದ ಮೇಲೆ ಯಾವುದು ಅನ್ನೋದು ಗೊತ್ತಾಗುತ್ತೆ. ಎಷ್ಟೋ ಜನಕ್ಕೆ ಒಂದಾದ್ಮೇಲೆ ಇನ್ನೊಂದು ಕೆಲಸ ಯಾವುದು ಅನ್ನೋದು ತಕ್ಷಣ ಗೊತ್ತಾಗಲ್ಲ, ಮನಸ್ಸು ಖಾಲಿ ಅನ್ನಿಸ್ತಾ ಇರುತ್ತೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಹೋದಾಗ ಏನು ಮಾಡ್ತೀವಿ ಗೊತ್ತಾ? ವಾಟ್ಸಪ್ ನೋಡ್ತೀವಿ, ಯೂಟ್ಯೂಬ್ ನೋಡ್ತೀವಿ, ಸುಮ್ಮನೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಇವತ್ತಾಗ್ತಾ ಇರೋದು ಅದೇ. ಯಾವುದೇ ನಿರ್ದಿಷ್ಟ ಉದ್ದೇಶಗಳೇ ಇಲ್ಲದೇನೆ ಸುಮ್ಮನೆ ಸಮಯ ವ್ಯರ್ಥ ಆಗತ್ತೆ. ಅದರ ಬದಲು ಇಷ್ಟಿಷ್ಟು ಕೆಲಸ ಮಾಡಬೇಕು ಅಂತ ಹಾಕ್ಕೊಂಡಾಗ, ಅದಕ್ಕೆ ತಕ್ಕ ಹಾಗೆ ನಾವು ನಡೆದಾಗ ಆಗ ಸಿಗುವ ಸಂತೋಷ ಜೊತೆಗೆ ಬಹಳಷ್ಟು ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹೌದು
ಇಲ್ಲ ಅಂದರೆ ನಾವು ಇಷ್ಟಕ್ಕೆ ಚಿಕ್ಕದಾಗಿ ನಮ್ಮನ್ನು ಕನ್ಫೈನ್ ಮಾಡ್ಕೊಂಡ್ಬಿಡೋ ಒಂದು ಅಪಾಯ ಕೂಡ ಇದ್ದೇ ಇದೆ.
ಹೌದು ಹೌದು.
ಶೋಭಾ, ದಿನಚರಿ ಬಗ್ಗೆ ಇದನ್ನು ಮರೀಲೇಬಾರ್ದು ಅನ್ನೋ ಹಾಗೆ ಏನಾದರೂ ಹೇಳಿ ಶೋಭಾ.
ಹಾಗೆ ನನ್ನ ದೃಷ್ಟಿಯಲ್ಲಿ ಕಟ್ಟುನಿಟ್ಟು ಮನಸ್ಸಿಗೆ ಒಂದು ಕಡಿವಾಣ ಹಾಕ್ಬಿಡುತ್ತೆ.
ಹ್ಮ್
ಅಂದರೆ ಮನಸ್ಸಿಗೆ ಸ್ವಾತಂತ್ರ್ಯವೂ ಬೇಕು.
ಹೌದು
ಆ ಸ್ವಾತಂತ್ರ್ಯ ಇಲ್ಲ ಅಂದರೆ ಅದು ಸ್ವಾದವನ್ನ ಅನುಭವಿಸಲ್ಲ, ಅದರಿಂದ ಒತ್ತಡ ಆಗತ್ತೆ.
ಹೌದು, ಒತ್ತಡ ಆಗ್ಬಿಡುತ್ತೆ.
ಯಾವುದನ್ನು ನಿಯಂತ್ರಣಕ್ಕೊಳಪಡಿಸದೆ ನಾನು ಇಷ್ಟು ಕೆಲಸವನ್ನ ಈ ಅವಧಿಯಲ್ಲಿ ಮುಗಿಸ್ಬೇಕು ಅಂತ ಅಂದ್ಕೊಂಡಾಗ ಅದು ಆ ಕೆಲಸವನ್ನ ಸಂತೋಷದಿಂದ ಮಾಡಿ ಮುಗಿಸ್ಬೋದು.
ಹ್ಮ್ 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 ಅದೊಂಥರ ಸಣ್ಣ ಟ್ರಿಕ್ ಅದು.
ಹೌದು
ಟಾರ್ಗೆಟು ಕೊಟ್ಟಂಗೆ, ಆದ್ರೆ ಒತ್ತಡವೂ ಹೇರಿದಿದ್ದಂಗೆ.
ಹೌದು ಹೌದು. ಎಲ್ಲವೂ ಸಂತೋಷದಿಂದ ಆದಾಗ ಆಯಾಸ ಇರಲ್ಲ, ಸಂತೋಷ ಇಲ್ಲ ಅಂದ್ರೆ ಆಯಾಸ ಇರುತ್ತೆ.
ಹೌದು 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 ಹೌದು.
ಅದಕ್ಕೆ ಒಬ್ಬರು ಇದನ್ನ ಹೇಳಿದ್ರು, ಉದಾಹರಣೆ ಹೇಳಿದ್ರು. ಜೈಲಲ್ಲಿ ಕೈದಿಗಳು ಇರ್ತಾರೆ, ಜೈಲರು ಇರ್ತಾನೆ. ಆದ್ರೆ ಕೈದಿಗಳಿಗೆ ಬೇಜಾರಿರುತ್ತೆ ಬಂಧನದಲ್ಲಿದ್ದೀನಿ ಅಂತ. ಜೈಲರಿಗೆ ಯಾಕಂದ್ರೆ ತಾನು ಬಂಧನದಲ್ಲಿ ಇಲ್ಲ ಅನ್ನೋದು ಗೊತ್ತಿರುತ್ತೆ. ಇಬ್ಬರಿರೋದು ಅದೇ ಜಾಗದಲ್ಲೇನೆ. ಹಾಗೆ ನಮ್ಮ ಮನಸ್ಸಿಗೂ ಕೆಲಸವಾಗಬೇಕು, ಸಂತೋಷವಾಗಿ ಆಗ್ಬೇಕು. ಸಂತೋಷ ಇಲ್ಲ ಅಂದ್ರೆ ಆಯಾಸವಾಗುತ್ತೆ.
ಬಹುಶಃ ಇದು ತುಂಬಾ ಸಂತೋಷ ಪಟ್ಟು ಕೆಲಸ ಅಂದ್ರೆ ಕಷ್ಟಪಟ್ಟು ಕೆಲಸ ಮಾಡಬೇಡಿ, ಇಷ್ಟಪಟ್ಟು ಕೆಲಸ ಮಾಡಿ ಅಂದ ಹಾಗೆ.
ಹೌದು.
ಅದೇ ಕೆಲಸನೇ ಇಷ್ಟಪಟ್ಟು ಮಾಡಿದಾಗ ಬೇಗ ಬೇಗ ಆಗೋಗುತ್ತೆ.
ಹೌದು.
ತುಂಬಾ ನಿರಾಯಾಸವಾಗಿ ಆಗೋಗುತ್ತೆ.
ಆಗತ್ತೆ.
ಕೆಲಸ ಮಾಡೋದು ಕೂಡ ಒಂದು ಕಲೆ ಆಗ್ಬಿಡುತ್ತೆ.
ಹೌದು. ಅದಕ್ಕೆ ದಿನಚರಿಗೆ ನಮ್ಮನ್ನ ಕಟ್ ಹಾಕೋಬಾರದು. ಆದ್ರೆ ಕೆಲಸವನ್ನ ಸಂತೋಷ ಪಟ್ಟಾಗ ಅದೇ ಪ್ರಕಾರದಲ್ಲೇ ಕೆಲಸ ಸಾಗುತ್ತೆ.
ಹೌದು, ಬಹಳ ಇದು ತುಂಬ ಮುಖ್ಯವಾದಂಥದ್ದು ಅನಿಸುತ್ತೆ. ಯಾಕೆಂದರೆ ಇವತ್ತು ಹೇಗಾಗಿದೆ ಅಂದರೆ, ನಮ್ಮ ದಿನಚರಿ ಹೀಗಿರಬೇಕು, ಇಷ್ಟು ಮಾಡಬೇಕು, ಇಷ್ಟೊತ್ತಿಂದ ಇಷ್ಟೊತ್ತು, ಈ ರೀತಿಯಾದಂತಹ ವಿಡಿಯೋಗಳನ್ನು ನೋಡ್ತೀವಿ, ಎಷ್ಟೊಂದು ಟ್ರೈನಿಂಗ್ ಪ್ರೋಗ್ರಾಮ್ಸನ್ನು ನೋಡ್ತೀವಿ, ಮತ್ತು ಇದನ್ನು ಹೇಳ್ತಾ ಇದ್ದಾರೆ, ಹೀಗೆ ಮಾಡಿ ಹೀಗೆ ಮಾಡಿ, ಟೈಮ್ ಉಳಿಸೋದಕ್ಕೆ ಈ ಥರ ಮಾಡಿ ಅಂತ. ಆದರೆ ಇದು ನಮಗೆ ಒತ್ತಡ ಆಗದ ಹಾಗೆ ನಾವು ಎಚ್ಚರಿಕೆ ವಹಿಸಬೇಕಾದ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು. ಅದರಲ್ಲೂ ವಿಶೇಷವಾಗಿ ಗೃಹಿಣಿಯರಿಗೆ ಬೇಕಾದಷ್ಟು ಇಂಟರಪ್ಷನ್ಸ್ ಇರುತ್ತೆ. ಮನೆಗೆ ಯಾರೋ ಬರ್ತಾರೆ, ಇನ್ನೇನೋ ಆಗುತ್ತೆ, ಮತ್ತೆ ಯಾರಿಗೋ ತೊಂದರೆ ಆಗುತ್ತೆ. ಅಂತಹ ಸಂದರ್ಭದಲ್ಲಿಯೂ ಕೂಡ ಅವರು ಅವರ ದಿನಚರಿಯನ್ನು ಪಾಲಿಸ್ತಾನು, ತಮಗೆ ಯಾವುದು ಮುಖ್ಯ, ಯಾವುದು ತಮ್ಮ ಆದ್ಯತೆ ಅಂತ ಗಮನಿಸ್ಕೊಳ್ತಾನು ಮುಂದುವರಿಯೋದಿದೆಯಲ್ಲ, ಅದು ಬಹಳ ಅಗತ್ಯ.
ಹೌದು.
ಅದ್ರ ಜೊತೆಗೆ ಏನು ಬೇಕು ಅನ್ನೋದು ನಮ್ಗೆ ಗೊತ್ತಿರಬೇಕು ಅಂತ ಹೇಳಿದ್ರಲ್ಲ, ಗುರಿ ಇರಬೇಕು,
ಹೌದು, ಹೌದು, ಹೌದು. ಇರಬೇಕು, ಇರಬೇಕು. ಆ ಗುರಿಗೆ ಪೂರಕವಾಗಿ ದಿನಚರಿ ಆಗ್ಬೇಕು.
ಗುರಿಗೆ ಪೂರಕವಾದಂತಹ ದಿನಚರಿ ಇರಬೇಕು. ಹಾಗಾದರೆ ನಿಮ್ಮ ಗುರಿ ಯಾವುದು? ಪ್ರತಿಯೊಬ್ಬರಿಗೊಂದು ಗುರಿ ಇರಲೇಬೇಕಲ್ಲ. ಗುರಿ ಅಂದ ತಕ್ಷಣ ನಮಗೆ ಚಿಕ್ಕ ಮಕ್ಕಳು ಅಥವಾ ಕಾಲೇಜಿಗೆ ಹೋಗುವವರು ಅವರ ಎದುರಿನ ಗುರಿಗಳು ಮಾತ್ರ ನೆನಪಾಗುತ್ತೆ. ನಮಗೂ ಪ್ರತಿಯೊಬ್ಬರಿಗೂ ಒಂದೊಂದು ಗುರಿ ಇರುತ್ತೆ. ಬೇರೆ ಬೇರೆ ರೀತಿಯ ಸಣ್ಣ ಪುಟ್ಟ ಗುರಿಗಳೇ ಇರಬಹುದು. ಆ ಗುರಿ ಯಾವುದು? ಆ ಗುರಿಗೆ ಪೂರಕವಾದ ನಮ್ಮ ದಿನಚರಿ ಹೇಗಿರುತ್ತೆ? ನಮಗೆ ಕಮೆಂಟಲ್ಲಿ ತಿಳಿಸ್ತೀರಾ? Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.